ಇಲ್ಲಿ ಕುಂದ್ರದಲ್ಲ
ಕೇಂದ್ರ ಸರ್ಕಾರ ಈ ಜಿ ರಾಮ್ಜಿ ಯೋಜನೆ ಒಳಗಡೆನೆ ಒಂದೂರ ಇಪ್ಪತ್ತೈದು ದಿವಸ ಕೆಲಸ ಕೊಡ್ತೀವಿ ಅಂತ ಹೇಳಿ ಅದರ ಒಳಗಡೆನೆ ಅರವತ್ತು ದಿವಸ ಕೆಲಸ ರದ್ದುಪಡಿಸಿದ್ದಾರೆ.
ನಾವು ಅವ್ರಿಗೇನು ಅದಕ್ಕೆ ಬಿಟ್ಟೆ ನಮ್ಗೇನು ಬಂಗಾರ ಕೊಡ್ರಿ ಬೆಳ್ಳಿ ಕೊಡ್ರಿ ಅಂತ ನಾವು ಬೀಳ್ತಿಲ್ಲ. ನಮ್ಗೆ ಇದೇ ಇದೇ ಸಾಕು.
ಮೊದಲು ಯಾವ ರೀತಿ ಇತ್ತು ಆ ಕಾಯ್ದೆ ಅದೇ ರೀತಿ ಇರಬೇಕು ಅಂತ ಹೇಳಂದು ನಮ್ಮ ಬೇಡಿಕೆ.
ನಮ್ಗೆ ಏನದ ಗಾಂಧೀಜಿ ಏನ್ ಮಾಡಿಟ್ರ ಹಿಂದಕಿನ ಹಿಡ್ದು ಅದೇ ಕೆಲಸ ನಮಗ್ ಬೇಕ್ರಿ.
ಜಿ ರಾಮ್ಜಿ ಅಂತ ಹೇಳಂದು ಅದರ ಹೆಸರನ್ನೇ ಪಲ್ಲಟ ಮಾಡಿಬಿಟ್ಟಾರೆ.
ಹಳೆ ಮನ್ರೇಗಾ ಏನ್ ಹೇಳ್ತದ ನಮ್ಗ, ಬೇಡಿಕೆ ಆಧಾರದ ಮೇಲೆ ಕೆಲಸ ಕೊಡ್ತಾ ಇತ್ತು. ನಾವು ಬೇಡಿಕೆ ಆಧಾರಿತ ಕೆಲಸವನ್ನೇ ತೆಗೆದು ಹಾಕ್ಯದ ಈ ಮಸೂದೆಯ.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನ ರದ್ದುಪಡಿಸಿ ಇಡೀ ಕೃಷಿ ಕೂಲಿಕಾರನ ಮತ್ತು ಬಡ ರೈತರನ್ನ ಏನಪ್ಪ ಅಂದ್ರೆ ನಾಶ ಮಾಡಿರುವಂತಕ್ಕಂಥ ಕ್ರಮವನ್ನ BJP ಸಹ ಕೇಂದ್ರ ಸರ್ಕಾರ ಏನಪ್ಪ ಅಂದ್ರೆ ಮಾಡಿದೆ. ತರಾತುರಿಯಲ್ಲಿ ಈ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನು ಏನಪ್ಪ ಅಂದ್ರೆ ರದ್ದುಪಡಿಸಿ ರಾಷ್ಟ್ರಪತಿಯವರು ಕೂಡ ಅಂಗೀಕರಿಸಿದ್ದಾರೆ. ಈಗ ವಿಕಸಿತ ರೋಜ್ಗಾರ್ ಯೋಜನೆ ಜಿ ರಾಮ್ಜಿ ಯೋಜನೆ ಅಂತೇಳಿ ಜ ಯೋಜನೆ ಜಾರಿ ತಂದಿದ್ದಾರೆ. ಅದು ಕಾನೂನಲ್ಲ. ಕಾನೂನು ಕಾಯ್ದೆ ಏನಪ್ಪ ಅಂತ ರದ್ದುಪಡಿಸಿ ಯೋಜನೆ ತಂದಿದ್ದಾರ. ಈ ಯೋಜನೆ ಏನಪ್ಪ ಅಂತಂದ್ರೆ ಕೆಲಸ ಕೊಡಬಹುದು, ಕೊಡದೇ ಇರಬಹುದು. ಮತ್ತು ಕೇಂದ್ರ ಸರ್ಕಾರ ಈ ಜಿ ರಾಮ್ಜಿ ಯೋಜನೆ ಒಳಗಡೆನೆ ಒಂದೂರ ಇಪ್ಪತ್ತೈದು ದಿವಸ ಕೆಲಸ ಕೊಡ್ತೀವಿ ಅಂತ ಹೇಳಿ ಅದರ ಒಳಗಡೆನೆ ಅರವತ್ತು ದಿವಸ ಕೆಲಸ ರದ್ದುಪಡಿಸಿದ್ದಾರೆ. ಅಂದ್ರೆ ಋತುವಿನ ಸಂದರ್ಭದಲ್ಲಿ, ಬೆಳೆ ನಾಟಿ ಸಂದರ್ಭದಲ್ಲಿ, ಬೆಳೆ ಬಿತ್ತನೆ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಕೆಲಸವನ್ನ ಅರವತ್ತು ದಿವಸ ಕೊಡಬಾರ್ದು ಅನ್ನುವಂತಕ್ಕಂಥ ಕಾ ಯೋಜನೆ ಒಳಗಡೆ ಕಾನೂನು ಏನಪ್ಪ ಅಂದ್ರೆ ಅಳವಡಿಸಿದ್ದಾರೆ. ಇದರಿಂದ ನಿರಂತರವಾಗಿ ರೈತರ ಮಧ್ಯದಲ್ಲಿ ಕೆಲಸ ಮಾಡುವಂತಕ್ಕಂಥ ಕೃಷಿ ಕೂಲಿಕಾರರು ಅಲ್ಲಿ ಯಾವಾಗ ವರ್ಷದ ಉದ್ದಕ್ಕೂ ಕೆಲಸ ಬೇಕು ಅಂತೇಳಿ ನೂರು ದಿವಸ ಕೆಲಸ ಬೇಕು ಅಂತ ಕೇಳ್ತಾನಿದ್ರು, ಆ ಕೆಲಸ ಸಿಗಲಾರದಂತ ಪರಿಸ್ಥಿತಿ ಏನಪ್ಪ ಅಂದ್ರೆ ನಿರ್ಮಿಸ್ತಿದಾರ, ನಿರ್ಮಾಣಗೊಂಡಿದೆ ಅನ್ನುವಂತಕ್ಕಂಥದ್ದು ಒಂದು. ಮತ್ತು ಇನ್ನೂ ಒಂದು, ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಈ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟೇಜು, ರಾಜ್ಯ ಸರ್ಕಾರ ನಲವತ್ತು ಪರ್ಸೆಂಟೇಜ್ ಹಣವನ್ನ ಏನಪ್ಪ ಅಂತಂದ್ರೆ ಮೀಸಲಾಗಿ ಇಡಬೇಕು ಅನ್ನುವಂತಕ್ಕಂಥ ಯೋಜನೆ ಒಳಗಡೆ ಜಾರಿ ತಂದಿದ್ದಾರೆ. ಇದರಿಂದ ಏನಾಗ್ತಿದೆ ಅಂದ್ರೆ ಕೇಂದ್ರ ಸರ್ಕಾರದವ್ರ ಮೇಲೆ ರಾಜ್ಯ ಸರ್ಕಾರದವರು, ರಾಜ್ಯ ಸರ್ಕಾರದವ್ರ ಮೇಲೆ ಕೇಂದ್ರ ಸರ್ಕಾರದವ್ರ ಮೇಲೆ ಎತ್ತಿ ಕಟ್ಟಿ ಕೆಲಸ ಇರ್ಲಾರ್ದಂತ ನಿರಾಕರಿಸುವಂತಕ್ಕಂಥ ಪ್ರಕ್ರಿಯೆ ಒಳಗಡೆ ಏನಪ್ಪ ಅಂತಂದ್ರೆ ಮುಂದಾಗ್ತಿದ್ದಾರೆ ಈ ಸರ್ಕಾರ ಅನ್ನುವಂತಕ್ಕಂಥದ್ದು ಇದರಿಂದ ತೋರಿಸ್ಕೊಡ್ತಿದೆ.
ಇವಾಗ ಕೇಂದ್ರ ಸರ್ಕಾರ ಏನು ಜಾರಿಗೆ ತಂದದ ವಿ ಬಿ ಜಿ ರಾಮ್ ಜಿ ಮಸೂದೆ, ಈ ಮಸೂದೆ ಕಾರ್ಮಿಕರ ವಿರೋಧ ಮಸೂದೆ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರ ಕಾರ್ಮಿಕರು ಪ್ರತಿಯೊಂದನ್ನು ಆ ಮಸೂದೆ ಮೂಲಕ ಹಳೆ ಮನ್ರೇಗಾ ಏನಿತ್ತು, ಹಳೆ ಮನ್ರೇಗಾ ಏನ್ ಹೇಳ್ತದ ನಮ್ಗ, ಬೇಡಿಕೆ ಆಧಾರದ ಮೇಲೆ ಕೆಲಸ ಕೊಡ್ತಾ ಇತ್ತು. ನಾವು ಬೇಡಿಕೆ ಆಧಾರಿತ ಕೆಲಸವನ್ನೇ ತೆಗೆದು ಹಾಕ್ಯದ ಈ ಮಸೂದೆಯ ಒಂದಂಶ. ಇನ್ನೊಂದ್ ಅಂಶ ಏನಂತಾರ, ಕೃಷಿ ಚಟುವಟಿಕೆದಾಗಿರೋ ಅರವತ್ತು ದಿನಗಳು ಈ ಮಸೂದೆ ರದ್ದುಗೊಳಿಸಲಾಗಿದೆ ಅಂತ ಆಲ್ರೆಡಿ ಸರ್ಕ್ಯುಲರ್ ಬಂದಿರೋದು ತಮ್ಮೆಲ್ಲರ ಗಮನಕ್ಕದ. ಈ ಮಸೂದೆ ಅರವತ್ತು ದಿನಗಳು ಬಂದಾಗಿದ್ದಾಗ ನಮ್ಮ ಕಾರ್ಮಿಕರು, ದಲಿತ ಮಹಿಳೆಯರು ನಾವು ಏನು ಮಾಡಿ ಬದುಕಬೇಕು ಅಂತ ಈ ಈ ಮಸೂದೆ ಆ, ಉದ್ದೇಶ ಸರಿಯಾಗಿಲ್ಲ ಅಂತ ಹೇಳ್ಬಹುದು. ಇನ್ನೊಂದು ಮತ್ತೆ ಏನು ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು ಬಜೆಟ್ ಅನುಗುಣವಾಗಿ ತೊಂಬತ್ತು ಹತ್ತು ಹಳೇದು ಮನ್ರೇಗಾದಲ್ಲಿ, ಆ ಬಜೆಟ್ ಅನ್ನ ಇವತ್ತು ಕೇಂದ್ರ ಸರ್ಕಾರ ಅರವತ್ತು ಮತ್ತೆ ರಾಜ್ಯ ಸರ್ಕಾರ ನಲ್ವತ್ತಕ್ಕೆ ಹೊರಡಿಸಲಾಗಿದೆ. ಇದನ್ನು ನಾವು ಖಂಡನೀಯ ಮಾ ನಾವು ನಮ್ಮ ವಿರುದ್ಧವಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಎಲ್ಲಾ ಕಾನೂನುಗಳ ಜಾರಿಗೆ ಈ ನಿಯಮ ಏನು ಹೊಸ ವಿ ಬಿ ಜಿ ರಾಮ್ಜಿ ಮಸೂದೆ ತರೋದ್ರ ಮೂಲಕ ಈ ಹಳೆ ಕಾನೂನನ್ನ ಸಂಪೂರ್ಣವಾಗಿ ನಮ್ಮ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿ ಏನ್ ಹೇಳ್ತದ, ವಿಕೇಂದ್ರೀಕರಣ ಸಿದ್ಧ ವಿಕೇಂದ್ರೀಕರಣ ಸಿದ್ಧಾಂತ, ಈ ವಿಕೇಂದ್ರೀಕರಣ ಸಿದ್ಧಾಂತ ಪೂರ್ತಿಯಾಗಿ ಗ್ರಾಮ ಸ್ವರಾಜ್ ಹಕ್ಕನ್ ನಮ್ಮ ಹಕ್ಕನ್ನು ಮುಚ್ಚುವ ಸರ್ಕ ಮುಚ್ಚುವ ಮಸೂದೆಯಾಗಿ ಈ ಹೊಸ ಹೊಸ ಮಸೂದೆ ಜಾರಿಗೆ ಬಂದದ ಅಂತ ಹೇಳಕ್ ಇಷ್ಟಪಡ್ತೀನಿ.
ಉದ್ಯೋಗ ಖಾತ್ರಿ ಕೆಲಸ ಎರಡು ಸಾವಿರ ಐದು ಆರನೇ ಇಸ್ವಿ ಒಳಗ ಜಾರಿ ಆಗಿದ್ರಿಂದ ಸುಮಾರು ಹಳ್ಳಿಗಳಲ್ಲಿ ವಲಸೆ ಹೋಗಂಥದ್ದು ಒಂದು ಏನಂತಂದರೆ ತಪ್ಪಿತ್ತು. ಮತ್ತು ಇವಾಗ ಕೆಲವೊಂದು ಹಳ್ಳಿಗಳಲ್ಲಿ ಉದ್ಯೋಗ ಖಾತ್ರಿ ಮೇಲೆ ಎಷ್ಟೋ ಕುಟುಂಬಗಳು ಭಾರವಾಗಿದ್ದವು. ಅದು ಅಲ್ಲದೇ ಉದ್ಯೋಗ ಖಾತ್ರಿ ಜನರಿಗೆ ಅನುಕೂಲವಾಗಿತ್ತು. ಮತ್ತು ಕೆಲವೊಂದು ಹಳ್ಳಿಗಳಲ್ಲಿ ಉದ್ಯೋಗ ಖಾತ್ರಿ ಸಂಬಂಧ ಅವರು ಕೆಲಸ ಮಾಡಿದಂಥ ಹಣದಿಂದ ಏನಂತಂದರೆ ನಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಲಿಕ್ಕ ಸವಲತ್ತಾಗ್ಯದ. ಮತ್ತು ನಾವು ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಮತ್ತು ಹೈನುಗಾರಿಕೆ ಮಾಡ್ಲಕ್ಕೂ ನಮ್ಗೆ ಈ ದುಡ್ಡಿನಿಂದ ಅನುಕೂಲ ಆಗ್ಯದ. ಈ ಕೆಲಸ ನಮ್ಗೆ ನಾವು ಬದುಕಿರೋ ತನಕ ಈ ಕೆಲಸ ನಮಗೆ ಇರಬೇಕು ಅಂತ ಹೇಳಂದು ಜನ ಏನಂತಂದರೆ ನಮ್ಗೆ ಕೇಳಿ ಬರ್ತಾ ಇರ್ತದೆ, ಹೇಳ್ತಾ ಇರ್ತಾರೆ. ಅದಕ್ಕಾಗಿ ಈ ಒಂದು ಕಾಯ್ದೆ ಏನಂತಂದರೆ ಮೊದಲು ಯಾವ ರೀತಿ ಇತ್ತು ಆ ಕಾಯ್ದೆ ಅದೇ ರೀತಿ ಇರಬೇಕು ಅಂತ ಹೇಳಂದು ನಮ್ಮ ಬೇಡಿಕೆ.
ನಮಗೂ ಇದೇ ಕೆಲಸ ಬೇಕ್ರಿ. ಇಪ್ಪತ್ತು ವರ್ಷದಿಂದ ಹಿಡ್ದು ಇದೇ ಕೆಲಸ ಅದ, ನಮಗೂ ಇದೇ ಕೆಲಸ ಬೇಕ್ರಿ. ಬೇರೆ ಕೆಲಸ ನಮಗೆ ಬೇಕಾಗಿಲ್ಲ. ನಾವು ಗರೀಬರು ಇದ್ದೇವೆ, ಹೊಲ್ದಾಗ ಕೆಲಸ ಭೀ ಹಚ್ಚಲ್ಲ, ಏನಿಲ್ಲ. ನಾವು ಏನು ಮಾಡಿ ಬದುಕ್ಬೇಕ್ರಿ ಸರ್? ನಮಗೆ ಬೇಕೇ ಬೇಕು, ಇದೇ ದಂಧೆ ಬೇಕ್ರಿ. ನಾವೇನು ಇದು ಇದ್ದು ಲಕ್ಪತಿ ಇಲ್ರಿ. ನಮಗೆ ಕೆಲಸ ಇದು ಏನು ಬಂದದ ಸಿಲೆನ್ ಸಿಲೆ ಏನದ ಇದೇ ಕೆಲಸ ಬೇಕ್ರಿ ನಮಗೆ. ಗಾಂಧೀಜಿ ಮಾ ಬಾಬಾರು ಏನು ಮಾಡ್ಯಾರ ಅದೇ ಕೆಲಸ ನಮಗೆ ಬೇಕ್ರಿ. ನಮಗೆ ಅವು ಮತ್ತೆ ಮತ್ತೆ ಏನು ಇದು ಮಾಡೋದು ಬೇಕಾಗಿಲ್ಲ ರೀ. ನಮಗೆ ಬೇಕೇ ಆಗಿಲ್ಲ ಸರ್. ನಮ್ಗೆ ಏನದ ಗಾಂಧೀಜಿ ಏನು ಮಾಡಿಟ್ರ ಹಿಂದ್ಕಿನ ಹಿಡ್ದು ಅದೇ ಕೆಲಸ ನಮಗೆ ಬೇಕ್ರಿ.
ಹ್ಮ್. ಹ್ಮ್.
ಮತ್ತೆ ಮತ್ತೆ ಯಾವುದು ದಂಧೆ ಬ್ಯಾಡೇ ಬ್ಯಾಡ.
ನೀವು.
ನಾವು ಬದುಕೇನ್ರಿ ಹೋರಾಟ ಮಾಡ್ತೇವ್ರಿ ಸರ್.
ಹ್ಮ್.
ಎಲ್ಲಿಗೆ ಬೇಕು ಅಲ್ಲಿಗೆ ಬರ್ತೇವ್ರಿ ಸರ್ ಹೋರಾಟ ಮಾಡಕ್ಕೆ. ನಮಗೆ ಬೇಕಂದ್ರೆ ಇದೇ ಕೆಲಸ ಮಾಡ್ತೇವ್ರಿ ನಾವು.
ಹ್ಮ್.
ಮತ್ತೆ ಮತ್ತೆ ಕೆಲಸ ಅವ್ರು ಏನು ಮಾಡ್ತಾರಂದ್ರೆ ಅದು ಅವ್ರು ಇಷ್ಟಪಟ್ಟಂಗಿಲ್ರಿ. ನಮ್ಮ ಗರೀಬರು ಏನು ಮಾಡ್ತೇವಿ ನಮ್ಮದೇ ಮ್ಯಾಲ ಆಗ್ಬೇಕ್ರಿ.
ಹ್ಮ್.
ಅವ್ರು ಕೆಲಸ ಮಾಡೋದು ಅವೆಲ್ಲ ಆ ಕಡೆ ರೀ.
ಹ್ಮ್.
ನಮಗೂ ಈಗ ಮುಂದೆ ಚಾರ್ಸು ರೂಪಾಯಿ ಆಗ್ಬೇಕ್ರಿ ಸರ್.
ಹ್ಮ್.
ಒಂದು ದಿನಕ್ಕೆ ಮುನ್ನೂರ ಸತ್ತು ರೂಪಾಯಿ ಅದ ರೀ.
ಹ್ಮ್.
ಮತ್ತು ಈಗ ನಾವು ಕೆಲಸ ಮಾಡತ್ತಿದೇವ್ರಿ.
ಹ್ಮ್.
ನಮಗೆ ಇನ್ನ ಹೆಚ್ಚಿಗೆ ಆಗ್ಬೇಕಂತ ನಾವು ಆಸೆ ಪಟ್ಟಿದೇವ್ರಿ. ಅವ್ರು ಏನು ಮಾಡ್ತಾರೆ, ಈಗ ಕೆಸ್ಕೋಬೇಕಂತ ಅವ್ರು ಮಾಡತ್ತಾರೆ.
ಹ್ಮ್.
ಅದು ನಾವು ಕಸ್ಕೊ ಬಿಡಲ್ರಿ. ನಮಗೆ ಬೇಕಂದ್ರೆ ಇದು ಕೆಲಸ ಕೊಡ್ಬೇಕು ಅವ್ರು.
ಹ್ಮ್.
ಅವರೇ ಅವ್ರಿಗೆ ಹೋಗಿ ನಾವು ನೀವು ಕೊಡ್ರಿ ಕೆಲಸ ಅಂತ ನಾವು ಬೇಡಪ್ಲೇ ಇಲ್ಲ. ನಮ್ದು ಹಕ್ಕು ನಮಗೆ ಬೇಕ್ರಿ.
ನಾವೇನು ಉದ್ಯೋಗ ಖಾತ್ರಿ ಕೆಲಸ ಪೈಲೆ ಹಿಡಿದು ಮಾಡ್ತೇವೆ. ಈಗೇನು ಹೊಸ ತೆಗ್ದಾರ ಅದು ನಮ್ಗೆ ಬೇಕಾಗಿಲ್ಲ. ಅದು ನಾಳೆಗೆ ನಾವು ಗಂಡ ಹೆಂಡತಿ ಮತ್ತೇನು ಮತ್ತೊಬ್ರ ಬಲ್ಲಿ ಹೋಗಾರೆ, ಏನು ಗಾಡಿ ಕಿನ್ನರಿ ಹೋಗಾರೆ, ಏನು ಏನು ಮತ್ತೊಂದು ಎಲ್ಲರ ಗಾಡಿ ಸುಟ್ಲಕ್ಕೆ ಹೋಗಾರೆ, ಏನದ ನಮ್ಮದು ಒಕ್ಕಲ್ತನ ಕೂಲಿ ಕೆಲಸ ಇದೆ ಅಂದ್ರೆ ನಮ್ಗೆ ಇದೇ ಬೇಕು ನಮ್ಗೆ. ಅವ್ರು ಅಂತಾರೆ ಮತ್ತೊಂದು ಕಡೆ ಹೋರಿ, ಮತ್ತೊಂದು ಕಡೆ ಹೋರಿ. ಒಕ್ಕಲ್ಕ ಒಕ್ಕಲ್ತನ ಕಬ್ಬು ಬಂದ್ರೆ ಹೆಂಗೆ ಮಾಡ್ತಾರೆ, ಲಾರಿ ಲಾರಿ ತುಂಬ್ಲತ್ತಾರ. ಮಷಿನ್ ಬಂದವ್ರಿ, ತೊಗರಿ ಹುಡಿಯೋ ಮಷಿನ್, ಎಣ್ಣೆ ಮಷಿನ್, ಎಲ್ಲ ಮಷಿನ್, ಹರ್ವೊಂದು ಕೂಲಿ ಹರ್ವೊಂದು ಮಷಿನ್ ಬಂದದ. ನಾವು ಒಕ್ಕಲ್ತನ ದಂಧೆ ಮಾಡಕ್ಕೆ ಹೋದ್ರೆ ಎಲ್ಲಿಂದ ಹೋಗ್ಬೇಕು? ಒಕ್ಕಲಿಗರು ಅಂತಾರೆ, ನಿಮ್ಗೆ ನಾವು ಜೀಡ್ಸೆ ಕೊಡ್ತೀವಿ ನೋಡ್ರಿ ಅಂತಾರೆ. ಅದ್ರ ಮೇಲೆ ನಮ್ಗೆ ಗಂಡ ಹೆಂಡತಿ ಹೊಟ್ಟೆ ತುಂಬ್ತಾರೆ. ಮಕ್ಳಿಗೆ ಸಾಲಿ ಅದ, ಸುಪ್ತಿ ಅದ, ಒಂದು ಅಂದಿದ ಹರಿಯೋಕ ಅಂದಿದ, ಬಾಜಾರ್ಗೆ ಹೋದ್ರೆ ಪಾಂಚ್ ರೂಪಾಯಿ ಸಾಕಾಗಲ್ಲ. ಹಿಂಗಾದ್ರೆ ನಾವು ನಡಿಬೇಕು ಹೆಂಗೆ? ನಮ್ಗೆ ಏನದ ಪೈಲೆ ಕೆಲಸನೇ ಬೇಕು, ಪೈಲೆ ಕೆಲಸನೇ ಕೊಡ್ರಿ ನಮಗೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಎಷ್ಟೋ ಜನಕ್ಕೆ ಕರೋನಾ ಸಮಯದಾಗ ಮನ್ರೇಗಾ ಕೈ ಹಿಡಿದಿದ್ದು ತಮ್ಮೆಲ್ಲರಿಗೂ ಉದಾಹರಣೆ ಗೊತ್ತಿರ್ಬೋದು. ಈ ಎಲ್ಲವನ್ನು ತೆಗೆದು ಹಾಕಿ ಏನು ನಮ್ಮ ಕಾರ್ಮಿಕರಿಗೆ ಬಡವರಿಗೆ ಬಡವರನ್ನಾಗೆ ಇರ್ಬೇಕಂತ ಹೇಳಿ ಏನು ಕೇಂದ್ರ ಸರ್ಕಾರ ಹೊಂಚ್ ಹಾಕ್ಲತ್ತದ, ಈ ಈ ಹೊಂಚ್ ಹಾಕೋದಕ್ಕ ನಾವು ಖಂಡನೀಯ ವಿರೋಧ ವ್ಯಕ್ತಪಡಿಸ್ತೀವಿ. ನಮ್ಮ ಸಂಘಟನೆ ಮೂಲಕನೂ ಹೇಳಕ್ ಇಷ್ಟಪಡ್ತೀನಿ, ಕಾರ್ಮಿಕರ ಪರವಾಗಿ ಹೇಳಕ್ನು ಇಷ್ಟಪಡ್ತೀನಿ. ನಾವು ಸತತವಾಗಿ ಈ ಹೊಸ ಕಾನೂನು ವಾಪಸ್ ತೆಗೆದುಕೊಳ್ಳೋ ತನ ಸತತವಾಗಿ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ.
ಏನು ನಾವು ಮಾಡ್ಕೊಂಡು ಹೊಂಟಿದೇವು, ನಮಗೆ ಇಟ್ಟು ಕೂಲಿ ಇಟ್ಟದ ಹೊಟ್ಟೆ ಕೊಡೋಲ್ಯಾಕ ನಾವು ಏನು ಹೆಚ್ಚಿಗೆ ಮಾಡಲ್ತೀವಿ, ನಾಲ್ಕು ನಾಲ್ಕುನೂರು ಮಾಡಲ್ತೀವಿ ಅಟ್ಟೆ. ಮತ್ತು ನಾವು ಅವ್ರಿಗೆ ಏನು ಅದಕ್ಕೆ ಬಿಟ್ಟೆ ನಮ್ಗೇನು ಬಂಗಾರ ಕೊಡ್ರಿ ಬೆಳ್ಳಿ ಕೊಡ್ರಿ ಅಂತ ನಾವು ಬೀಳ್ತಿಲ್ಲ. ನಮ್ಗೆ ಇದೇ ಇದೇ ಸಾಕು. ನಮ್ಗೇನು ಮನೆ ಬೀಳ್ತಿಲ್ಲ, ಅವ್ರಿಗೆ ಏನು ಮಾಡ್ತೀವಿ, ನಮ್ಮ ಕೂಲಿ ಬೀಳ್ತೀವಿ ನಾವು. ರಟ್ಟಿ ಮುರ್ದು ದಂಧೆ ಮಾಡ್ತೀವಿ, ರಟ್ಟಿ ಮುರ್ದು ರೊಕ್ಕ ತುಳ್ತೀವಿ ನಾವು. ಇದಕ್ಕಿಂತ ನಮ್ಗೆ ಹೆಚ್ಚಿಗೆ ಏನೂ ಬೇಕಾಗಿಲ್ಲ ಸರ್ ನಮಗೆ.
ಮತ್ತು ಇನ್ನೊಂದು ಮೂರನೇ ಪಾಯಿಂಟ್ ಏನಂತಂದ್ರೆ, ಉದ್ಯೋಗ ಖಾತ್ರಿ ಯೋಜನೆ ಒಳಗಡೆ ಗ್ರಾಮೀಣ ಉದ್ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಒಳಗಡೆ ಯಾವುದೇ ಯಂತ್ರಗಳನ್ನ ಬಳಸಬಾರ್ದು ಅನ್ನುವಂತಕ್ಕಂಥ ಈ ಕಾಯ್ದೆ ಇತ್ತು. ಆದ್ರೆ ಈ ಕಾಯ್ದೆ ಈ ಕಾನೂನು ಒಳಗಡೆನೆ ಗುತ್ತಿಗೆದಾರರಿಗೆ ಮಿಷನ್ ಯಂತ್ರಗಳ ಮೂಲಕ ಏನಪ್ಪ ಅಂತಂದ್ರೆ ಕೆಲಸ ಮಾಡಿಸ್ಬೋದು ಅನ್ನುವಂತಕ್ಕಂಥದ್ದು ಕಾನೂನು ತಂದಿದ್ದಾರೆ. ಅಂದ್ರೆ ಇದ್ರದ್ದು ತೋ ಇದರ ಉದ್ದೇಶ ಏನು ಅಂತಂದ್ರೆ ಜನಸಾಮಾನ್ಯರಿಗೆ ಕೆಲಸ ಕೊಡ್ಲಾರ್ದ್ರೆ ನಿರಾಕರಿಸುವಂತಕ್ಕಂಥ ಕ್ರಿಯೆ ಇದು. ಇದರಿಂದ ಏನಪ್ಪ ಅಂದ್ರೆ ಜನರ ಬದುಕು ಕಷ್ಟಕ್ಕೆ ಸಿಗಾಕೊಳ್ತಿದೆ, ವಲಸೆ ಹೋಗುವಂತಕ್ಕಂಥ ಪ್ರಕ್ರಿಯೆ ಏನಪ್ಪ ಅಂದ್ರೆ ಮುಂದುವರಿತಿದೆ. ಬೆಂಗಳೂರು, ಗೋವಾ ಕಡೆ ಏನಪ್ಪ ಅಂದ್ರೆ ಜನ ಏನಪ್ಪ ಅಂದ್ರೆ ವಲಸೆ ಹೋಗ್ತಿದಾರ. ಮತ್ತೆ ಈ ಕೆಲಸ ಸಿಗ್ಲಾರ್ದಂಥ ದಿನಗಳಲ್ಲಿ ಏನಪ್ಪ ಅಂದ್ರೆ ಹಸಿವಿನ ಸಾವು ಸಂಭವಿಸ್ತಿದಾವ ಅನ್ನುವಂತಕ್ಕಂಥದ್ದು ಮಾತುಗಳನ್ನ ನಾವು ನೋಡ್ಬೇಕಾಗ್ತಿದೆ. ಆ ರೀತಿಯಾಗಿರ್ತಕ್ಕಂಥ ಕೇಂದ್ರ BJP ಸರ್ಕಾರ ಮಾಡಿದೆ. ಇದರ ವಿರುದ್ಧ ನಾಳೆ ಜನವರಿ ಆರನೇ ತಾರೀಕಿಗೆ ಎಲ್ಲಾ ಸಂಸತ್ ಸದಸ್ಯರ ಮನೆ ಮುಂದೆ ಏನಪ್ಪ ಅಂದ್ರೆ ಪ್ರತಿಭಟನೆ ಮಾಡಬೇಕು ಅನ್ನುವಂತಕ್ಕಂಥದ್ದನ್ನ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆ, ಕೃಷಿ ಗ್ರಾಮೀಣ ಕಾರ್ಮಿಕ ಸಂಘಟನೆಯ ಅಖಿಲ ಭಾರತ ಮಟ್ಟದ ಏನಪ್ಪ ಅಂದ್ರೆ ಕರೆ ಕೊಟ್ಟಿದ್ದೀವಿ. ಆ ಕರೆ ಹಿನ್ನೆಲೆ ಏನಪ್ಪ ಅಂದ್ರೆ ಇನ್ನು ಯಶಸ್ವಿಗೊಳಿಸಬೇಕು ಅಂತಂತೇಳಿ ನಾವು ಕರೆ.
ಇನ್ನೊಂದು ಈ ಒಂದು ವಿಕಾಸ್ ಭಾರತ್ ಅಂತ, ಮತ್ತೆ ಇನ್ನೊಂದು ಯೋಜನೆ ಏನಂತಂದ್ರೆ ಜಿ ರಾಮ್ ಜಿ ಅಂತ ಹೇಳಂದು ಅದರ ಹೆಸರನ್ನೇ ಪಲ್ಲಟ ಮಾಡಿಬಿಟ್ಟಾರೆ. ಮೊದಲೇನಂತಂದ್ರೆ ನಾವು ಫಾರಂ ನಂಬರ್ ಸಿಕ್ಸ್ ಕೊಟ್ರ ಕೊಟ್ಟಿದ್ದು ಹದಿನೈದು ದಿವಸ ಒಳಗಾಗಿ ನಮಗೆ ಕೆಲಸ ಕೊಡಬೇಕು, ಇಲ್ಲ ಅಂತಂದ್ರೆ ನಿರುದ್ಯೋಗಿ ಭತ್ಯೆ ಕೊಡಬೇಕು ಅಂತ ಹೇಳಿ ಇತ್ತು. ಈಗ ಕಾನೂನು ಒಳಗೆ, ಆ ಕಾಯ್ದೆ ಒಳಗೆ, ಆ ಯೋಜನೆ ಒಳಗೆ ಅದು ಇಲ್ಲ. ಅವರು ಯಾವಾಗ ನಮಗ ಕೆಲಸಕ್ಕಾಗಿ ಕರೀತಾರ, ನಾವು ಅವಾಗೇ ಕೆಲ್ಸಕ್ಕೆ ಹೋಗ್ಬೇಕು. ಮತ್ತೆ ಹಣ ಅವ್ರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅವ್ರು ಕೊಟ್ರೆ ತಗೋಬೇಕು, ಇಲ್ಲ ಅಂದ್ರೆ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.